ಹ್ಯುಮಾನಿಟಿ ಪ್ರಾಜೆಕ್ಟ್ ಒಂದು ಸಾವಿರದ ನೂರ ಏಳು ಫಲಾನುಭವಿ ಕುಟುಂಬಕ್ಕೆ ಹೊಸ ಮನೆ ಕಲ್ಪಿಸುವ ಯೋಜನೆಯ ಶ್ರಮದಾನದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಹ್ಯುಮಾನಿಟಿ ಸಂಸ್ಥೆ ವತಿಯಿಂದ ಧನ್ಯವಾದಗಳು. ಹ್ಯುಮಾನಿಟಿ ಪ್ರಾಜೆಕ್ಟ್ ಒಂದು ಸಾವಿರದ ನೂರ ಏಳು ಮಾಧವರ ಮನೆಯಲ್ಲಿ ಇವತ್ತು ಅರ್ಧ ದಿನದ ಶ್ರಮದಾನ ಇಲ್ಲಿ ನಡೀತಾ ಇದೆ. ಹೊಸ ಮನೆ ಕಾಮಗಾರಿಯ ಆರಂಭ ಇಲ್ಲಿಗೊಂಡಿದೆ. ಅವರ ಕನಸು ನನಸಾಗುವ ದಿನ ಖಂಡಿತವಾಗಿ ಇನ್ನು ಆದಷ್ಟು ಬೇಗ ಬರಲಿದೆ. ಈ ಕುಟುಂಬಕ್ಕೆ ಒಂದು ಹೊಸ ಸೂರು ಹ್ಯುಮಾನಿಟಿ ಸಂಸ್ಥೆ ವತಿಯಿಂದ, ನಮ್ಮ ದಾನಿಯ ದಾನಿಯವರ ವತಿಯಿಂದ ಮತ್ತು ಇಲ್ಲಿ ಎಲ್ಲ ಸ್ಥಳೀಯರು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಬೆಳಗಿಂದ ತುಂಬ ಜನ ಇಲ್ಲಿ ಶ್ರಮದಾನಕ್ಕೆ ಬಂದಿದ್ದಾರೆ ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಈ ಒಂದು ಕೆಲಸಕ್ಕೆ ಕೈ ಜೋಡಿಸುವ ಒಂದು ಭರವಸೆಯನ್ನು ಅವರು ನೀಡಿದ್ದಾರೆ. ಹ್ಯುಮಾನಿಟಿ ಸಂಸ್ಥೆಯ ಹಲವು ಶ್ರಮದಾನಗಳಲ್ಲಿ ಭಾಗವಹಿಸಿದಂತಹ ತುಂಬ ಜನ ಇವತ್ತು ಮಗದೊಮ್ಮೆ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ತಮಗೆಲ್ಲರಿಗೂ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ. ಸ್ಥಳೀಯರಾದ ನಜೀರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಮತ್ತು ಅವರ ತಂಡ ಇವತ್ತು ಶ್ರಮದಾನದಲ್ಲಿ ಇವತ್ತು ಭಾಗವಹಿಸಿದ್ದಾರೆ. ನಜೀರ್ ಅವರಿಗೆ ಕೂಡ ಹ್ಯುಮಾನಿಟಿ ಸಂಸ್ಥೆ ವತಿಯಿಂದ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ. ನಮ್ಮ ಜೊತೆ ವಿದೇಶ್ ಅವರಿದ್ದಾರೆ. ಧರ್ಮಸ್ಥಳ ಯೋಜನೆಯ ಅಧ್ಯಕ್ಷರು, ಸ್ಥಳೀಯ ಕೂಲ್ ಗೈಸ್ ಇದರ ಈ ಒಂದು ತಂಡದ ಸದಸ್ಯರಾಗಿದ್ದಾರೆ. ಇವತ್ತು ಚಂದ ಮಾಡಿ ಇವತ್ತು ನಮ್ಮ ಶ್ರಮದಾನದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು ಹೊಸ ಮನೆಯ ಕೆಲಸಕ್ಕೆ ಅವರು ಕೂಡ ಕೈ ಜೋಡಿಸಲಿದ್ದಾರೆ. ಸೊ ವಿದೇಶ್ ಅವರಿಗೆ ಕೂಡ ಹ್ಯುಮಾನಿಟಿ ಸಂಸ್ಥೆ ವತಿಯಿಂದ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ. ತಮ್ಮ ಸ್ವ ಇಚ್ಛೆಯಿಂದ ನಮ್ಮ ಉಚಿತ ವಸತಿ ಯೋಜನೆ ಅಲ್ಲಿ ವಾಸವಾಗಿರುವ ಮಹಿಳೆಯರು ಕೂಡ ನಮ್ಮ ಜೊತೆ ಇವತ್ತು ಸೇರಿಕೊಂಡಿದ್ದಾರೆ. ಸ್ವ ಇಚ್ಛೆಯಿಂದ ಅವರು ಬಂದಿದ್ದಾರೆ. ಅವರು ಕೂಡ ನಾವು ಧನ್ಯವಾದವನ್ನು ಸಮರ್ಪಿಸ್ತೇವೆ. ಸಾವಿರಾರು ಅಸಹಾಯಕರ ಕಣ್ಣೀರು ಒರೆಸಿದ ಹ್ಯುಮಾನಿಟಿ ಸಂಸ್ಥೆ ವತಿಯಿಂದ ಮಗದೊಮ್ಮೆ ಸಮಾಜಕ್ಕೆ ಮಾದರಿಯಾದ ಯೋಜನೆ ಇದಾಗಿದೆ. ಶ್ರಮದಾನದಲ್ಲಿ ಪಾಲ್ಗೊಳ್ಳುವುದು ಒಂದು ವಿಶೇಷ ಅನುಭವ. ಹ್ಯುಮಾನಿಟಿ ಅಭಿಮಾನಿ ಮ್ಯಾಕ್ಸಿಮ್ ಹಾಗೂ ಜಾಯ್ಸನ್ ರವರು ಬೆಳಿಗ್ಗೆ ಎಂಟು ಮೂವತ್ತಕ್ಕೇನೆ ಕೆಲಸ ಆರಂಭಿಸಿದರು. ಉಚಿತ ವಸತಿ ಯೋಜನೆ ಫಲಾನುಭವಿ ಪ್ರೇಮ ಹೆಗ್ಡೆ, ಕವಿತಾ ಪೂಜಾರಿ ಮತ್ತು ಹೆಲೆನ್ ಸಾಂಗ್ತಿಸ್ ರವರು ಸ್ವ ಇಚ್ಛೆಯಿಂದ ಬಂದು ಈ ಶ್ರಮದಾನದಲ್ಲಿ ಭಾಗವಹಿಸಿದ್ದು ಒಂದು ವಿಶೇಷ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಮತ್ತು ಜೈನ್ ಹೀಗೆ ಎಲ್ಲರೂ ಈ ಶ್ರಮದಾನದಲ್ಲಿ ಪಾಲ್ಗೊಂಡಿದ್ದು ಮತ್ತೊಂದು ವಿಶೇಷತೆ. ಇದು ಭಾರತ ದೇಶದ ಘನತೆ. ಈ ಮನೆಯ ಫಲಾನುಭವಿ ಕುಟುಂಬದ ಕುಟುಂಬಸ್ಥರು ಮತ್ತು ನೆಂಟರು ಸಹ ಶ್ರಮದಾನದಲ್ಲಿ ಪಾಲ್ಗೊಂಡಿದ್ದರು. ಸ್ಥಳೀಯರು ಸಹ ನಮಗೆ ಈ ಯೋಜನೆಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸಿ ತಮ್ಮ ಸಹಕಾರ ನೀಡಿದ್ದಾರೆ. ಮುಂದೆಯೂ ತಮ್ಮ ಸಹಕಾರ ಘೋಷಿಸಿರುತ್ತಾರೆ. ಇದೊಂದು ನಮಗೆ ಚಾಲೆಂಜಿಂಗ್ ಕನ್ಸ್ಟ್ರಕ್ಷನ್, ಯಾಕೆಂದರೆ ಮನೆಗೆ ಸರಿಯಾದ ದಾರಿ ಇಲ್ಲ, ಯಾವ ವಾಹನವೂ ಮನೆ ತನಕ ಬರಲ್ಲ. ಕಲ್ಲು, ಮರಳು, ಸಿಮೆಂಟ್, ಕಬ್ಬಿಣ ಎಲ್ಲವನ್ನೂ ಬೇರೆಯವರ ಅಂಗಳದ ಮುಖಾಂತರ ಹೊತ್ತುಕೊಂಡೇ ಬರಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಸ್ಥಳೀಯರು ತಮ್ಮ ಸಹಕಾರ ನೀಡುವರು ಎಂಬ ಭರವಸೆ. ಸ್ಥಳೀಯ ಕಾಂಟ್ರಾಕ್ಟರ್ ನಜೀರ್ ಅವರಿಗೆ ಈ ಹೊಸ ಮನೆ ಕಾಮಗಾರಿ ಜವಾಬ್ದಾರಿಯನ್ನು ನಾವು ವಹಿಸಿಕೊಟ್ಟಿರುತ್ತೇವೆ. ಅವರು ನಿನ್ನೆ ಶ್ರಮದಾನದಲ್ಲಿ ಶ್ರಮ ವಹಿಸಿ ದುಡಿದಿದ್ದಾರೆ ಮತ್ತು ತನ್ನ ಹಾಗೂ ತನ್ನ ತಂಡದ ಸಂಪೂರ್ಣ ಸಹಕಾರ ಘೋಷಿಸಿರುತ್ತಾರೆ. ಸ್ಥಳೀಯ ಪಂಚಾಯತ್ ವತಿಯಿಂದಲೂ ನಮಗೆ ಸಂಪೂರ್ಣ ಬೆಂಬಲ ದೊರೆತಿದೆ. ಕೊನೆಯ ಗಳಿಗೆ ತಿಳಿಸಿದರೂ ಸೂಕ್ತ ಕಾಲಕ್ಕೆ ಬಂದು ಪ್ರಸ್ತುತ ಇದ್ದ ಎಲೆಕ್ಟ್ರಿಕ್ ಕನೆಕ್ಷನ್ ತೆರವು ಮಾಡಿಕೊಟ್ಟ ಮೆಸ್ಕಾಂ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳು. ಒಂದು ಕಡೆ ಬಡತನ, ಇನ್ನೊಂದು ಕಡೆ ಅನಾರೋಗ್ಯ, ಸಂಪೂರ್ಣ ಅಸಹಾಯಕ ಪರಿಸ್ಥಿತಿಯಲ್ಲಿರುವ ಕುಟುಂಬ ಇದು. ಸಿಮೆಂಟ್ ಶೀಟಿನ ಮನುಷ್ಯರು ಜೀವಿಸಲು ಯೋಗ್ಯವಲ್ಲದ ಮನೆಯಲ್ಲಿ ಇವರು ನರಕಯಾತನೆ ಅನುಭವಿಸುತ್ತಿದ್ದರು. ನಡೆದಾಡಲು ಮಾತನಾಡಲು ಬರದ ತಾಯಿ ಮತ್ತು ಮಗ. ಅವರ ಚಾಕ್ರಿ ಮಾಡಲಿರುವುದರಿಂದ ಶಾಲೆ ಬಿಟ್ಟು ಮನೆಯಲ್ಲಿದ್ದ ಮಗಳು, ದಿನಾಲೂ ಕೂಲಿ ಕೆಲಸದ ಅನಿವಾರ್ಯತೆ ಇರುವ ತಂದೆ. ಇವರೆಲ್ಲರೂ ಈಗ ತಾತ್ಕಾಲಿಕವಾಗಿ ಹ್ಯುಮಾನಿಟಿ ಉಚಿತ ವಸತಿ ಯೋಜನೆ ಮನೆಯಲ್ಲಿ ವಾಸವಿದ್ದಾರೆ. ಅಲ್ಲಿ ನಾವು ತಾಯಿ ಮಗನ ಮೊಗದಲ್ಲಿ ನಗು ಕಂಡಿದ್ದೇವೆ. ಸಮಾಜದ ಸಹಾಯಹಸ್ತ ತಮಗೆ ದೊರೆತ ಖುಷಿ ಕಂಡಿದ್ದೇವೆ. ಅವರ ಆರೋಗ್ಯದಲ್ಲಿ ಸ್ವಲ್ಪವಾದರೂ ಚೇತರಿಕೆ ಖಂಡಿತವಾಗಲಿದೆ ಎಂಬ ಭರವಸೆಯೂ ನಮಗಿದೆ. ಈ ಪುಣ್ಯದ ಕೆಲಸಕ್ಕೆ ತನುಮನ ಧನದಿಂದ ಸಹಕರಿಸಿದ ಎಲ್ಲರಿಗೂ ಆ ಭಗವಂತ ಹರಸಲಿ. ಈ ಹೊಸ ಮನೆ ಕಾಮಗಾರಿಯ ಬಜೆಟ್ ಹೆಚ್ಚುವರಿ ಸುಮಾರು ರೂಪಾಯಿ ಎಂಟು ಲಕ್ಷ. ಇದರಲ್ಲಿ ಅರ್ಧದಷ್ಟು ಧನ ಸಹಾಯ ಈಗಾಗಲೇ ನಮಗೆ ದೊರೆತಿದೆ. ಪರರಲ್ಲಿ ಪರಮಾತ್ಮನನ್ನು ಕಂಡ ನಮ್ಮೆಲ್ಲ ದಾನಿಯವರಿಗೆ ನಾವು ಅಭಾರಿ. ಯಾರಾದರೂ ದಾನಿಯವರು ಮರಳು, ಕೆಂಪು ಕಲ್ಲು, ಕಪ್ಪು ಕಲ್ಲು ದಾನ ನೀಡಲು ಅವಕಾಶವಿದೆ. ದೊಡ್ಡ ಮಟ್ಟದಲ್ಲಿ ಸಹಕಾರ ನೀಡಲು ಅಸಾಧ್ಯವಾದವರು ಒಂದು ಗೋಣಿ ಸಿಮೆಂಟಿನ ಮೊತ್ತ ರೂಪಾಯಿ ನಾಲ್ನೂರು ದೇಣಿಗೆ ನೀಡಲು ಅವಕಾಶವಿದೆ. ಮುಂದಿನ ದಿನಗಳಲ್ಲಿ ಫೌಂಡೇಶನ್ ಪಂಚಾಂಗದ ಕೆಲಸ ಮುಗಿದ ನಂತರ ಮೇಸ್ತ್ರಿಗಳ ತಂಡ ಯಾರಾದರೂ ಇದ್ದಲ್ಲಿ ಕಲ್ಲು ಕಟ್ಟುವ ಕೆಲಸ, ಸೆಂಟ್ರಿಂಗ್ ಅಥವಾ ಗಾರೆ ಕೆಲಸ ಶ್ರಮದಾನದ ಮೂಲಕ ಮಾಡಲು ಅವಕಾಶವಿದೆ. ಈ ಬಗ್ಗೆ ಎಲ್ಲ ಮಾಹಿತಿಗಾಗಿ ತಾವು ನಮ್ಮನ್ನು ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.